ನಮಸ್ಕಾರ ಸ್ನೇಹಿತರೆ, ನಾ ಮಾತಾಡ್ತಿರೋ ವಿಷಯ ಏನಂತಂದರೆ ನಮ್ಮ ಬೆಳೆಗಳಿಗೆ ತುಂಬ ಮುಖ್ಯವಾದ ಗೊಬ್ಬರಗಳ ಬಗ್ಗೆ ಮಾತಾಡೋಣ. ಸ್ನೇಹಿತರೆ, ಈಗಿನ ಕಾಲದಲ್ಲಿ ನಾವು ಎರಡು ಥರದ ಗೊಬ್ಬರ ಬಳಸ್ತಿದ್ದೀವಿ. ಒಂದು ಸಾವಯವ ಗೊಬ್ಬರ ಬಳಸ್ತಿದ್ದೀವಿ, ಇನ್ನೊಂದು ರಾಸಾಯನಿಕ ಗೊಬ್ಬರ ಬಳಸ್ತಿದ್ದೀವಿ. ಈಗ ಮೊದಲನೇದಾಗಿ ನೋಡೋಣ ಸಾವಯವ ಗೊಬ್ಬರನ. ಸಾವಯವ ಗೊಬ್ಬರ ಅಂತಂದರೆ ಸ್ನೇಹಿತರೆ, ಇದು ನೈಸರ್ಗಿಕವಾಗಿಯೇ ತಯಾರಾಗುತ್ತೆ. ಅಂತಂದರೆ ಈಗ ಎಲೆಗಳಿಂದ ಆಗಿರ್ಬೋದು, ಎರೆಹುಳದಿಂದ ಆಗಿರ್ಬೋದು. ಆಮೇಲೆ ಏನಂತಂದರೆ ಇದರಿಂದ ಮಣ್ಣಿನಲ್ಲಿರೋ ಪೋಷಕಾಂಶ ಇನ್ಕ್ರೀಸ್ ಆಗುತ್ತೆ ಮತ್ತು ಮಣ್ಣಿನ ಜೀವಾಣುಗಳು ಬೆಳೆಯುತ್ತೆ. ಮತ್ತು ಇನ್ನೊಂದು ಏನಂತಂದರೆ ಇದು ಯಾವುದೇ ಥರ ಪರಿಸರಕ್ಕೆ ನಾಶ ಆಗೋದಿಲ್ಲ. ಮತ್ತೊಂದು ಏನಂತಾರೆ ಸ್ನೇಹಿತರೆ, ಇದು ಮಣ್ಣಿನ ಆರೋಗ್ಯನ ತುಂಬ ಚೆನ್ನಾಗಿ ಇಟ್ಕೊಂತತಿ. ಆಮೇಲೆ ನೀರನ್ನು ಹೀರಿಕೊಳ್ಳುವ ಶಕ್ತಿನ ಇನ್ನೂ ಇನ್ಕ್ರೀಸ್ ಮಾಡುತ್ತೆ ಇದು. ಇನ್ನೊಂದು ರಾಸಾಯನಿಕ ಗೊಬ್ಬರದ ಬಗ್ಗೆ ನೋಡೋಣ. ಈ ಗೊಬ್ಬರ ಏನಂತಂದರೆ ಕಾರ್ಖಾನೆಯಿಂದನೇ ತಯಾರಾಗಿ ಬರೋದು. ಇದು ಬೆಳೆಗಳಿಗೆ ತಕ್ಷಣವೇ ಪೋಷಕಾಂಶ ಕೊಡುತ್ತೆ, ಆದರೆ ದೀರ್ಘಾವಧಿಯಲ್ಲಿ ಮಣ್ಣಿನ ಗುಣ ಕುಸ್ಕೊಂತ ಹೋಗುತ್ತೆ. ಹಂಗಾಗಿ ಇದನ್ನು ಅತಿಯಾಗಿ ಬಳಸೋದ್ರಿಂದ ಮಣ್ಣು ತುಂಬ ಕಠಿಣ ಆಗುತ್ತೆ, ಆಮೇಲೆ ನೀರಿನ ಮಾಲಿನ್ಯ ಆಗುತ್ತೆ, ಆಮೇಲೆ ಬೆಳೆಗಳಲ್ಲಿ ಯಾವುದೇ ಥರ ರುಚಿ ಕಂಡುಬರಲ್ಲ. ಹಂಗಾಗಿ ನನ್ನ ಸಲಹೆ ಏನಂತಂದರೆ ಸ್ನೇಹಿತರೆ, ರಾಸಾಯನಿಕ ಗೊಬ್ಬರನ ಸಂಪೂರ್ಣವಾಗಿ ಬಿಡೋದು ಬೇಡ, ಆದರೆ ಸಾವಯವ ಜೊತೆಗೆ ಸಮತೋಲನವಾಗಿ ಬಳಸೋದು ಉತ್ತಮ ಅಂತಂದು ಹೇಳ್ತೀನಿ. ಯಾಕಂತಂದರೆ ಇದರಿಂದ ಬೆಳೆಗಳು ಚೆನ್ನಾಗಿ ಬರುತ್ತೆ, ಆಮೇಲೆ ಮಣ್ಣಿನ ಆರೋಗ್ಯನೂ ಸುಧಾರಿಸುತ್ತೆ, ಆಮೇಲೆ ಪರಿಸರನೂ ಸುಂದರವಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಧನ್ಯವಾದಗಳು. ಇದೇ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.